ಇದರಲ್ಲಿ ಸೈಟ್ ಕೊಟ್ಟಿದ್ದಿದೆ ದುಡ್ಡು ತಗೊಂಡಿದ್ದೆ ಒಂದು ಸೆಕೆಂಡ್ ಕೇಳಿ ದುಡ್ಡು ಸೈಟ್ ಅಂತೀರಾ ಬೇರೆ ಬೇರೆ ಮಾಡ್ತೀರಾ ಸೈಟೇ ಬೇರೆ ಫ್ರೀ ಆರನ ಕೊಡ್ತಾರ ಸೈಟು ಅಲ್ಲಿ ಫ್ರೀ ಹಾರ ಕೊಡ್ತಾರ ಸೈಟ್ ಕೊಟ್ಟಿದ್ದ ದುಡ್ಡು ಇಸ್ಕೊಂಡಿದ್ದೀವ್ರೆನಾ ಅಲ್ಲ ಅದರ ಅಲ್ಲ ನಡ್ ನೋಡೋಕೆ ತಾವೇನಾಗಲ ಸೈಟ್ ಬಗ್ಗೆ ಮಾತನಾಡ್ತಿರಿ ಕ್ಯಾಕ್ರಿ ಮಾತಾಡಕ್ ಬಿಡ್ರಿ ಅಲ್ಲ ಅವ್ರಾವೇದಿ ಮಾತಾಡೋಲ್ ನಾವು ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆಲಿ ಎತ್ತಾ ಇದ್ರಿ ದುಡ್ಡು ನೀವು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟವ್ರ ಯಾರು ಸೈಟ್ ಕೊಟ್ಟವ್ರ ಯಾರು ಇಸ್ಕೊಂಡಿರಾ ದುಡ್ಡು ನೀವು ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರಾ

ಕಮಿಷನರ್ ಅವರೇ ಮಾತಾಡ್ತವರು ಮಾತಾಡಿ ಯೋಮಿಶ್ ಮಾತಾಡಿ ಈಗ ಮತ್ತೆ ಚರ್ಚೆ ಚರ್ಚೆ ಮಾಡುವಾಗ ಮತ್ತೆ ಚರ್ಚೆ ಬರುವಾಗೆಲ್ಲ ಮಾತಾಡಿ ಎಲ್ಲರಿಗೂ ಅವಕಾಶ ಕೊಡ್ತ ಯಾವಾಗ ವಿಚಾರ ಏಳಿಗ ಸ್ವತಂತ್ರ ಪತ್ರಿಕೋದ್ಯಮ ಇಂಡಿಯಾನ ತುರ್ತು ಅದನ್ನ ವಾರ್ತಾ ಭಾರತೀ ಮಾಡ್ತಾ ಇದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತೆ ಆ ಮೂಲಕ ನಮಗೆ ಸಹಕಾರ ಆಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ ಧನ್ಯವಾದ